ಹಲೋ ನನ್ನ ಕುಟುಂಬದವರೇ, ಹೇಗಿದ್ದಾರೆ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಅಮ್ಮ ಮಾಡುವಂಥ ಈಂದುಡಿಯ ಮಣ್ಣಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಲು ಬಾಯಿ ಕೂಡ ಹೇಳ್ತಾರೆ ಇದಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಹೆಲ್ದಿ ಕೂಡ. ಯಾವುದೇ ರೀತಿಯ Body heat ಅಥವಾ ಏನೇ ಪ್ರಾಬ್ಲಮ್ ಇರಲಿ, ಉಷ್ಣ ಎಲ್ಲ, ಉರಿ ಮೂತ್ರ ಎಲ್ಲ ಕೂಡ ಇದರಿಂದ ನಿವಾರಣೆ ಆಗುತ್ತೆ. ಇಲ್ಲಿ ಒಂದು ಕಪ್ಪಷ್ಟು Eend Powder ತೊಗೊಂಡಿದ್ದೀನಿ. ನಿಮಗೆ Eend Powder ಸಿಗದಿದ್ದರೆ ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ, ಅಲ್ಲಿಗೆ ನೀವು ಕಾಲ್ ಮಾಡ್ಬೋದು. ಹಾಗೂ ಒಂದು ಕಪ್ಪಷ್ಟು ವೈಟ್ ರೈಸನ್ನು ಕೂಡ ನೆನೆ ಹಾಕಿದ್ದೀವಿ. ಯಾವುದೇ ವೈಟ್ ರೈಸ್ ಆಗುತ್ತೆ, ಅದನ್ನು ನೆನೆ ಹಾಕಬೇಕು, ಚೆನ್ನಾಗಿ ನೆನೆಬೇಕದು. ಒಂದು ಕಪ್ಪಷ್ಟು ಫ್ರೆಶ್ ತುರಿದ ತೆಂಗಿನಕಾಯನ್ನು ಇಲ್ಲಿ ತಗೊಂಡಿದ್ದೀವಿ. ನಾವಿಲ್ಲಿ ಆರು ಸ್ಲೈಸಷ್ಟು ಓಲೆ ಬೆಲ್ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೀವಿ. ನೀವು ನಾರ್ಮಲ್ ಬೆಲ್ಲ ಕೂಡ ಇದಕ್ಕೆ ಹಾಕ್ಬೋದು. ಓಕೆ, ಇವಾಗ ಅಕ್ಕಿ ನೆನೆ ಹಾಕಿದ್ದು ಹಾಗೂ ಅದರೊಂದಿಗೆ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡೋಣ ಚೆನ್ನಾಗಿ. ನೋಡಿ, ಈ ರೀತಿ ಗ್ರೈಂಡ್ ಆಗಬೇಕು ನೈಸಾಗಿ. ಆಮೇಲೆ Eend ಪೌಡ್ರನ್ನು ಹಾಕೋಣ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ತಣ್ಣೀರನ್ನು ಹಾಕಿ ಫಸ್ಟಿಗೆ ಮಿಕ್ಸ್ ಮಾಡಿ ಒಲೆ ಮೇಲೆ ಇಟ್ಟುಬಿಡಿ. ಇದನ್ನು ಇವಾಗ ನಾವು ದಪ್ಪ ಮಾಡಲಿಕ್ಕುಂಟು. ಇಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ಉಪ್ಪು ಸ್ವಲ್ಪ ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಇವಾಗ ನೋಡಿ ಗಟ್ಟಿ ಆಗ್ತಾ ಬರ್ತಾ ಉಂಟು. ಇಲ್ಲಿ ಸ್ವಲ್ಪ ನೀರನ್ನು ಇವಾಗ ಸೇರಿಸ್ತಾ ಇದ್ದೀನಿ, ಒಂದು ಕಪ್ಪಷ್ಟು. ಯಾಕೆಂದರೆ ಇನ್ನೂ ಕೂಡ ಇದು ಇದಾಗಬೇಕು, ಕಲರ್ ಚೇಂಜ್ ಆಗ್ಲಿಕ್ಕುಂಟು. ಇದು ಸರಿಯಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಅಕ್ಕಿ ಹಿಟ್ಟು ಗ್ರೈಂಡ್ ಮಾಡಿ ಇಟ್ಟಿದ್ವಿ ನೋಡಿ, ಅದನ್ನು ಕೂಡ ಸೇರಿಸೋಣ. ಓಕೆ, ಇವಾಗ ಮಿಕ್ಸ್ ಮಾಡ್ತಾ ಇರಿ. ಸ್ವಲ್ಪ ಗಟ್ಟಿಯಾಗಿ ಬರುವಾಗ ಇದಕ್ಕೆ ಬೆಲ್ಲವನ್ನು ಹಾಕಿ. ಇವಾಗ ಕಂಪ್ಲೀಟಾಗಿ ಇದು ಕಲರ್ ಚೇಂಜ್ ಆಗೋವರೆಗೂ, ಇದು ಇನ್ನೂ ಕೂಡ ಗಟ್ಟಿಯಾಗುವವರೆಗೂ ನಾವಿದನ್ನು ತಿರುಗಿಸ್ತಾನೇ ಇರಬೇಕು. ನಾನು ಹೇಳಿದೆ ನೋಡಿ, ಇದಕ್ಕೆ ಸ್ವಲ್ಪ ಹೊತ್ತು ಹಿಡಿಯುತ್ತೆ. ಇದೇ ಕೆಲಸಕ್ಕೆ ಸ್ವಲ್ಪ, ಇದೇ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ತಿರುಗಿಸ್ತಾನೇ ಇರಬೇಕು, ಬಿಡಬಾರದು ಕೈ. ನೋಡಿ, ಈ ರೀತಿ ಬೆಲ್ಲ ಕರಗ್ತಾ ಬರ್ತಾ ಉಂಟು. ಕಲರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಇದರಲ್ಲಿ ಅಂತ ಹೇಳಿ. ಓಕೆ, ಇನ್ನೂ ಕೂಡ ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಇದೇ ರೀತಿ ಮಾಡ್ತಾ ಇರಿ. ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ಬಾಣಲಿಂದ ಯಾವಾಗ ಸೈಡ್ಸ್ ಬಿಡ್ತಾ ಬರುತ್ತೆ ನೋಡಿ, ಆವಾಗ ಇದಕ್ಕೆ ತೆಂಗಿನಕಾಯನ್ನು ಸೇರಿಸಿಬಿಡಿ ಹಾಗೂ ಇನ್ನೂ ಕೂಡ ಮಿಕ್ಸ್ ಮಾಡ್ತಾ ಇರಿ. ಇವಾಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕಿ, ಸ್ವಲ್ಪ ಬೇಕಿದ್ರೂ ಜಾಸ್ತಿ ಹಾಕ್ಬೋದು, ಆದರೆ ಅಷ್ಟು ಬೇಕಂತಿಲ್ಲ, ಎರಡು ಟೇಬಲ್ ಸ್ಪೂನಷ್ಟು ಹಾಕಿದರೆ ಸಾಕಾಗುತ್ತೆ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಇವಾಗ ನೋಡ್ಬೋದು ಕಲರ್ ಯಾವ ರೀತಿ ಬಂದಿದೆ ಅಂತೇಳಿ. ಹಾಗೂ ಸೈಡ್ ನಾನು ಹೇಳಿದೆ ನೋಡಿ, ಬಾಣಲಿಂದ ಬಿಟ್ಟು ಬರಬೇಕು, ಅಷ್ಟು ತನಕ ನೀವು ಇದನ್ನು ತಿರುಗಿಸ್ತಾನೆ ಇರಬೇಕು. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಉಂಟು. ಹೀಗೆ ಚಮಚದಿಂದ ಹಾಕುವಾಗ ಅದು ಚಮಚದಿಂದ ಬಿಟ್ಟು ಕೆಳಗೆ ಬೀಳಬೇಕು. ಇವಾಗ ಒಂದು ಎಲೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿ. ತುಪ್ಪವನ್ನು ಸವರಿ ಆದಮೇಲೆ ಇದನ್ನು ಇದಕ್ಕೆ ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು ಈ ರೀತಿ. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಇದು ತಣ್ಣಗಾಗತ್ತೆ. ತಣ್ಣಗಾಗಲಿಕ್ಕೆ ಹಾಗೆಯೇ ಬಿಡಬೇಕು. ಬೇಕಿದ್ರೆ ನೀವು ಏಲಕ್ಕಿ ಪೌಡರ್ ಕೂಡ ಇದಕ್ಕೆ ಸೇರಿಸ್ಬೋದು. ಇದನ್ನು ಗ್ಯಾಸ್ ಮೇಲೆ ಕುದಿಸ್ತಿರುವಾಗ ಕೂಡ ಏಲಕ್ಕಿ ಪೌಡರ್ ಹಾಕ್ಬೋದು, ಅಥವಾ ಆಮೇಲೆ ಕೂಡ ಮೇಲಿಂದ ನೀವು ಸೇರಿಸ್ಬೋದು, ಹೇಗೆ ಕೂಡ ಆಗುತ್ತೆ. ನೋಡಿ, ನಾವಿಲ್ಲಿ ಸ್ವಲ್ಪ ಮೇಲಿಂದ ಹಾಕ್ತಾ ಇದ್ದೀವಿ.
ಓಕೆ, ಇವಾಗ ಇದು ತಣ್ಣಗಾಗಲಿ. ತಣ್ಣಗಾಗಿದ್ದೇ ಇದನ್ನು ಕಟ್ ಮಾಡುವಾಗ ಉಂಟಲ್ಲ, ಹಲ್ವ ಯಾವ ರೀತಿ ಕಟ್ ಆಗುತ್ತೆ ಸೇಮ್ ಅದೇ ರೀತಿ ಇದು ಬರುತ್ತೆ. ಇವಾಗ ಇದು ತಣ್ಣಗಾಗಿದೆ. ಕಂಪ್ಲೀಟಾಗಿ ಕೂಲ್ ಆಗಲಿಕ್ಕೆ ಬಿಡಿ, ಬಿಸಿ ಇರುವಾಗ ಕಟ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿದ್ರಲ್ಲ, ತುಂಬ ಟೇಸ್ಟ್ ಇರುತ್ತೆ. ಬಾಯಲ್ಲಿ ಹಾಕಿದರೆ ಹಾಗೇನೆ ಕರಗೋಗುತ್ತೆ. ಹೊಟ್ಟೆ ಫುಲ್ಲು ಕೂಲ್ ಕೂಲ್ ಕೂಡ ಆಗುತ್ತೆ, ಫುಲ್ Body heat ಎಲ್ಲ ಹೋಗುತ್ತೆ. ಹಾಗಾಗಿ ಯಾರಿಗಾದರೂ ಇದು ಮಾಡಲಿಕ್ಕಿದ್ರೆ ಮನೆಯಲ್ಲಿ ಖಂಡಿತವಾಗ್ಲೂ ಮಾಡಿ. ಹಾಗೂ ಈಂದು ಹುಡಿ ನಿಮಗೆ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ, ಆದರೆ ಪ್ಯೂರ್ ಸಿಗುತ್ತಾ ಇಲ್ವಾ ಅದರ ಗ್ಯಾರಂಟಿ ನಾವು ಕೊಡಲಿಕ್ಕೆ ಆಗಲ್ಲ. ಹಾಗಾಗಿ ಇದರ ಬಗ್ಗೆ ನಾನು ಕಂಪ್ಲೀಟ್ ವೀಡಿಯೋ ಮಾಡಿದ್ದೀನಿ. ಯಾರಿಗಾದರೂ ಈಂದು ಹುಡಿ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತಿನ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.